ಸಾಲ ಮಾಡ್ದೇನೆ ಹತ್ತಿರದಲ್ಲೇ ಭೂಮಿಯನ್ನು ನೋಡಿ, ಅದು ಕಪ್ಪಾಗಿರಲಿ ಕೆಂಪಾಗಿರಲಿ ಯಾವ ಬಣ್ಣದಿಂದ ಕೂಡಿರೋದಾಗಿರಲಿ. ಇವತ್ತು ನಮ್ಮ ತೋಟದಲ್ಲಿ ಸಂಪೂರ್ಣ ನಾವು ಏನೂ ಖರ್ಚು ಮಾಡ್ತಾ ಇಲ್ಲ. ಒಂದು ಎಕರೆನಲ್ಲಿ ಒಂದು ಉದಾಹರಣೆಗೆ ತೆಂಗು ಹಾಕ್ಕೊಂಡ್ರೆ 36 ಬರುತ್ತೆ. ಇನ್ನು ಮೋಸಂಬಿ, ಕಿತ್ಲೆ, ಚೆರ್ರಿ ಈ ಥರದ ಮರಗಿಡಗಳು ಒಂದು 25 ಬರುತ್ತೆ. ಒಂದು 200 ಬಾಳೆ ಕೂರುತ್ತೆ, 200 ಪಪ್ಪಾಯ ಕೂರುತ್ತೆ, ಒಂದು 300 ನುಗ್ಗೆ ಕೂರುತ್ತೆ, ಒಂದು 140 ನಿಂಬೆ ಕೂರುತ್ತೆ, ಒಂದು 140 ಸೀತಾಫಲ ಕೂರುತ್ತೆ, ಒಂದು 150 ಸೀಬೆ ಕೂರುತ್ತೆ. ಸೀಬೆ ಹಾಕ್ಕೋಬೋದು ಅಥವಾ ಸೀಬೆ ಜಾಗದಲ್ಲಿ ನಾವು ದಾಳಿಂಬೆ ಬೇಕಿದ್ದರೂ ಹಾಕ್ಕೋಬೋದು. ಒಂದು 70 ತ್ಯಾಗ ಕೂರುತ್ತೆ. ಈ ರೀತಿ ಒಂದು ಎಕರೆನಲ್ಲಿ 1,000ದಿಂದ 1,200 ಮರಗಿಡಗಳು ನಮ್ಮ ಭೂಮಿನಲ್ಲಿ ಇರುತ್ತೆ. ನಾನು ಮಾಡಿರೋ ಬೆಳಕಿನ ಬೇಸಾಯದಡಿ ಆಹಾರವನ ಅಂತ ಏನು ಸೃಷ್ಟಿ ಮಾಡಿದ್ದೀವಿ, ಇದು ಪ್ರತಿ ತಿಂಗಳು ನಮಗೆ 30,000ರಿಂದ 35,000 ರೂಪಾಯಿ ಆದಾಯ ಕೊಡ್ತಾ ಇದೆ ಸರಾಸರಿ. ನೀವು ಯಾವ್ದಾದ್ರು ದಪ್ಪ ದಪ್ಪ ಹುಳುಗಳನ್ನು ತಗೊಂಡು ಅದ್ರ ಮೇಲೆ ಈ ಕಷಾಯ ಹಾಕಿ 5 ನಿಮಿಷದೊಳಗಡೆ ಆ ಹುಳ ಸಾಯುತ್ತೆ. ಅಂದರೆ ಅಷ್ಟು ಸ್ಟ್ರಾಂಗ್ ಇರುತ್ತೆ ಅದು. ಇತ್ತೀಚಿನ ದಿನಗಳಲ್ಲಿ ಸಿಟಿ ಲೈಫ್ ಏನು ಹೇಳ್ತೀವಿ, ಅಲ್ಲಿ ಬೇರೆ ಬೇರೆದೇ ಕಾರಣಗಳಿಗೆ ಆರೋಗ್ಯದ ಸಮಸ್ಯೆ, ಟೆನ್ಷನ್ನು, ಬೇರೆ ಬೇರೆದೇ ಕಾರಣಗಳಿಗೆ ಕೃಷಿ ಭೂಮಿಯ ಕಡೆ ಬರುವಂಥ ಯುವಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಥರ ಕೃಷಿಗೆ ಬರೋ ಅಂಥದ್ದು ಏನಿದೆ, ಈ ಬೆಳವಣಿಗೆ ಭಾಳ ಅದ್ಭುತ. ಇದಕ್ಕೆ ಎರಡನೇ ಮಾತೇ ಇಲ್ಲ. ಸಾಕಷ್ಟು ಜನ ಕೃಷಿಗೆ ಬರಲೇಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಕೃಷಿ ಮಾತ್ರ ನಮ್ಮ ಬದುಕನ್ನು ರೂಪಿಸುತ್ತೆ ಅಂತ ಹಲವಾರು ತಜ್ಞರು ಕೂಡ ಹೇಳ್ತಾ ಇದ್ದಾರೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ. ಹಾಗಾಗಿ ಕೃಷಿಗೆ ಬರೋದು ಭಾಳ ಮುಖ್ಯ. ಆದರೆ ಬಂದ ತಕ್ಷಣ ಏನು ಮಾಡಬೇಕು ಅನ್ನೋ ಪ್ರಶ್ನೆಗೆ ನಮಗೆ ಇವತ್ತು ಗೊಂದಲ ಇದೆ. ಮೊದಲು ಒಂದೊಂದೇ ಹೆಜ್ಜೆ ನೋಡೋದಾದರೆ, ನಾವು ಕೃಷಿ ಭೂಮಿಯನ್ನು ತೊಗೊಳೋದಿದೆಯಲ್ಲ, ಅದು ಭಾಳ ಮುಖ್ಯ. ಇಲ್ಲಿ ಕಪ್ಪು ಮಣ್ಣು ಇದ್ದರೆ ಹಾಗಾಗುತ್ತೆ, ಕೆಂಪು ಮಣ್ಣಿದ್ದರೆ ಹಿಂಗಾಗುತ್ತೆ, ಜೇಡಿ ಮಣ್ಣಿದ್ದರೆ ಹಾಗಾಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ನನಗೆ ಆ ಭೂಮಿ ಬೇಡ, ಈ ಭೂಮಿ ಬೇಡ, ನನಗೆ ಹಿಂಗೆ ಇರಬೇಕು, ನೋಡೋಕ್ಕೆ ಚೆನ್ನಾಗಿರಬೇಕು ಅಂತೆಲ್ಲ ಹೇಳ್ತಿದ್ದಾರೆ. ಇದು ತಪ್ಪು ಕಲ್ಪನೆ ಅಂತ ನಾನು ಅಂದ್ಕೋತೀನಿ. ಯಾವುದೇ ಭೂಮಿಯಾಗಿರಲಿ, ಯಾವುದೇ ಬಣ್ಣದಿಂದ ಕೂಡಿರೋ ಭೂಮಿಯಾಗಿರಲಿ, ಅದ್ಭುತವಾದ ಬೆಳೆಗಳನ್ನು ನಾವು ಬೆಳಿಬೋದು. ಆದರೆ ಕೆಲವು ಬೆಳೆಗಳು ಬರುತ್ತೆ, ಕೆಲವು ಬೆಳೆಗಳು ಬರೋದಿಲ್ಲ. ಇದನ್ನು ನಾವು ಸರಿಯಾಗಿ ಗಮನದಲ್ಲಿಟ್ಕೊಂಡ್ರೆ ನಾವು ಅದ್ಭುತವಾದ ಇಳುವರಿ ನಮ್ಮ ಜೀವನವನ್ನು ನಾವು ರೂಪಿಸ್ತಾ ಹೋಗ್ಬೋದು ಅನ್ನೋದು ಒಂದು. ಎರಡನೇದು, ನಾನು ಆ ಥರದ ಯೋಚನೆ ಮಾಡ್ತಿರೋ ಅಂಥ ವ್ಯಕ್ತಿಗಳಿಗೆ ಒಂದು ಸಜೆಷನ್ ಕೊಡೋದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಇರೋ ಬಡ್ಜೆಟ್ಟು ದುಡ್ಡೆಷ್ಟಿದೆ, ನೀವು 24 ಗಂಟೆ ಭೂಮಿನಲ್ಲೇ ಇರಬೇಕು, ಇದ್ದಾಗ ಮಾತ್ರ ಕೃಷಿ ನಮ್ಮ ಕೈ ಹಿಡಿಯುತ್ತೆ ಅನ್ನೋದು. ಆದರೆ ಸಹಜವಾಗಿಯೇ ಹೊರಗಡೆ ಇರ್ತಾರೆ, ನನಗೆ ಆಗಲ್ಲಪ್ಪ ಅಂತ ಅನ್ನೋರು ಹತ್ತಿರದಲ್ಲೇ ಭೂಮಿಯನ್ನು ನೋಡಿ, ಸಾಲ ಮಾಡ್ದೇನೆ ಹತ್ತಿರದಲ್ಲೇ ಭೂಮಿಯನ್ನು ನೋಡಿ. ಅದು ಕಪ್ಪಾಗಿರಲಿ ಕೆಂಪಾಗಿರಲಿ ಯಾವ ಬಣ್ಣದಿಂದ ಕೂಡಿರೋದಾಗಿರಲಿ.
ಇಲ್ಲಿ pH ಲೆವೆಲನ್ನು ನಾವು ನ್ಯೂಟ್ರಲ್ಲಿಗೆ ತರೋದು ಭಾಳ ಮುಖ್ಯ. ಅಂದರೆ ಭೂಮಿಯ ಮೇಲ್ಪದರವನ್ನು ನ್ಯೂಟ್ರಲ್ಲಿಗೆ ತರೋದು ಭಾಳ ಮುಖ್ಯ. pH level ಯಾಕೆ ಕದಡ್ತಾ ಬರುತ್ತೆ ಅಂತ ಹೇಳಿದ್ರೆ, ಭೂಮಿಯ ಒಳಗಡೆ ಕಲ್ಲುಗಳಿರೋದ್ರಿಂದ ಆ ಕಲ್ಲುಗಳು ವೆದರಿಂಗ್ ಕ್ರಿಯೆಯಲ್ಲಿ ಮಳೆ ನೀರು, ಸೂರ್ಯನ ಕಿರಣಗಳು, ಮರಗಿಡಗಳ ಬೇರುಗಳಿಂದ ಹೊರಬರುವಂಥ ರಾಸಾಯನಿಕಗಳು, ಭೂಮಿಯ ಒಳಗಡೆ ಇರುವಂಥ ಬೇರೆ ಬೇರೆ ಅಂಶಗಳೆಲ್ಲ ಸೇರಿಕೊಂಡು ಕಲ್ಲು ಕರಗ್ತಾ ಇರುತ್ತೆ. ಅದನ್ನು ವೆದರಿಂಗ್ ಪ್ರೋಸೆಸ್ ಅಂತ ಕರೀತಾರೆ. ಈ ಕಲ್ಲುಗಳನ್ನು ಕರಗಿದಾಗ ಸಹಜವಾಗಿಯೇ ಒಂದು ಅಲ್ಯೂಮಿನಿಯಂ ಜಾಸ್ತಿ ಇರ್ಬೋದು ಒಂದು ಭೂಮಿನಲ್ಲಿ, ಫಾಸ್ಫರ್ ಜಾಸ್ತಿ ಇರ್ಬೋದು, ಐರನ್ ಜಾಸ್ತಿ ಇರ್ಬೋದು, ಹಿಂಗಾಗ್ತಾ ಹೋಗುತ್ತೆ. ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಭೂಮಿಯ ಮೇಲ್ಪದರ ಟಾಪ್ ಸಾಯಿಲ್ ಅಂತ ಏನು ಹೇಳ್ತೀವಿ, ಅದು 9 ಇಂಚ್ ಅಂತ ಇದೆ, ನಾವು 1.5 ಅಡಿ ಅಂತ ಅಂದ್ಕೊಳ್ಳೋಣ. 1.5 ಅಡಿಯ ಟಾಪ್ ಸಾಯಿಲನ್ನು ಅಲ್ಲಿರೋ pH ಲೆವೆಲನ್ನು ನಾವು ನ್ಯೂಟ್ರಲ್ಲಿಗೆ ತರಲಿಕ್ಕೆ ಸಾಧ್ಯ ಆದರೆ ಅದು ಭಾಳ ಸಿಂಪಲ್ಲು. ಮರಗಿಡಗಳ ತ್ಯಾಜ್ಯಗಳು ನಮ್ಮ ಭೂಮಿನಲ್ಲಿ ಸಹಜವಾಗಿ ಕಳೆಯಂಗಾಗಬೇಕು. ಅದಕ್ಕೆ ನಾವು ಎಲ್ಲಿ ಬೇಕೋ ಅಲ್ಲಿ ಹರಡ್ದೇನೆ ಟ್ರೆಂಚಸನ್ನು ಮಾಡಿಸ್ಕೊಂಡಿದ್ದೀವಿ. ಆ 15 ಅಡಿಗೊಂದು ಟ್ರೆಂಚ್ ಅಂತ ಏನು ಮಾಡ್ತೀವಿ, 3 ಅಡಿ ಅಗಲ 1.5 ಅಡಿ ಆಳದ್ದೊಂದು ಟ್ರೆಂಚ್ ಇರುತ್ತೆ. ಪ್ರತಿ 15 ಅಡಿಗೆ ಒಂದೊಂದು ಟ್ರೆಂಚ್ ಬರುತ್ತೆ. ಈ ಟ್ರೆಂಚ್ ಒಳಗೆ ಆ ಥರದ ತ್ಯಾಜ್ಯಗಳನ್ನೆಲ್ಲ ನಾವು ತುಂಬ್ತಾ ಹೋಗ್ತೀವಿ. ಅಲ್ಲಿ ಆ ಎಲ್ಲ ಥರದ ತ್ಯಾಜ್ಯಗಳನ್ನು ತುಂಬಬೇಕು. ಈಗ ತೆಂಗಿನ ಗರಿ ಅಂದರೆ ಇಡೀ ತೋಟ ತೆಂಗಿನ ಗರಿ ತುಂಬೋದಲ್ಲ, ಒಂದು 20-30 ಜಾತಿಯ ಬೇರೆ ಬೇರೆ ಬೆಳೆಗಳ ತ್ಯಾಜ್ಯಗಳನ್ನು ನಾವಲ್ಲಿ ತುಂಬ್ತಾ ಹೋದಾಗ ದ್ವಿದಳ ಧಾನ್ಯದ ತ್ಯಾಜ್ಯಗಳು ಇರಬೇಕು, ಬೇವಿನಂಥ ಕಹಿ ಅಂಶದಿಂದ ಕೂಡಿರುವಂಥ ತ್ಯಾಜ್ಯನೂ ಇರಬೇಕು, ತೆಂಗಿನ ಗರಿ, ಬಾಳೆ, ಭತ್ತ, ರಾಗಿ, ಇನ್ನೂ ಯಾವುದೇ ಸಿಕ್ಕರೂ ಅದರೆಲ್ಲ ತ್ಯಾಜ್ಯಗಳು ಅಲ್ಲಿ ತುಂಬ್ತಾ ಹೋದರೆ ಅದೊಂದು 3-4 ವರ್ಷದಲ್ಲಿ ಹ್ಯೂಮಸ್ ಆಗಿ ಕನ್ವರ್ಟ್ ಆಗುತ್ತೆ. ಈಗ 1.5 ಅಡಿ ನಾವು ಟ್ರೆಂಚ್ ಆಳ ತೆಗೆದಿರ್ತೀವಲ್ಲ, ಇಲ್ಲಿ ನಾವು ಎಲ್ಲ ತ್ಯಾಜ್ಯಗಳನ್ನು ತುಂಬ್ತಾ ಹೋಗಿ ಅದು ಸಹಜವಾಗಿ ಭೂಮಿನಲ್ಲಿ ಕಳೆತಾಗ ಅದು ಹ್ಯೂಮಸ್ ತಯಾರಾದಾಗ ಆ ಮೇಲ್ಗಡೆ 1.5 ಅಡಿ ಟಾಪ್ ಸಾಯಿಲ್ ಅಂತ ಏನು ಬರುತ್ತೆ, ಇಲ್ಲಿ pH level neutral ಆಗಿಬಿಡುತ್ತೆ ಓವರ್ the period. ಅದಕ್ಕೊಂದು 3-4 ವರ್ಷದ ಎಫರ್ಟ್ ಬೇಕು, ಅಥವಾ ಕೆಲವು ಭೂಮಿನಲ್ಲಿ 5 ವರ್ಷದ ಎಫರ್ಟ್ ಬೇಕು ಅಂತ. ಈಗ ಮರಗಿಡಗಳ ಆಯ್ಕೆ ಅಂತ ಅಂದ್ಕೊಳ್ಳೋಣ. ಮರಗಿಡಗಳನ್ನು ಹೆಂಗೆ ಆಯ್ಕೆ ಮಾಡ್ಕೋಬೇಕಪ್ಪ? ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನದಲ್ಲಿಟ್ಕೊಬೇಕಾಗಿರೋದು 3 ವಿಚಾರ. ಒಂದು, ನಮಗೆ ಸಾಮಾನ್ಯವಾಗಿ ನಾವು ಕೃಷಿ ಭೂಮಿನಲ್ಲಿ ನಾವು ಆದಾಯಕ್ಕೋಸ್ಕರನೇ, ಅಂದರೆ ನನ್ನ ಜೀವನ ನಡಿಬೇಕು ಅಂದಾಗ ನಮ್ಗೆ ಸ್ವಲ್ಪ ದುಡ್ಡು ಬೇಕು. ಆ ದುಡ್ಡಿಗೋಸ್ಕರ, ಆದಾಯಕ್ಕೋಸ್ಕರನೇ ನಾವು ಮರಗಿಡಗಳನ್ನು ಬೆಳೆಸುವಂಥದ್ದಿದೆ. ಮತ್ತು ನಮಗೆ ಆಹಾರ ಬೇಕು. ಆಹಾರನೂ ಬೇಕಾಗಿರೋದ್ರಿಂದ ನಮ್ಮ ಮನೆಗೆ ಬೇಕಾಗಿರುವಂಥ ಒಂದು ಆದಾಯದ ಮೂಲಕ್ಕೂ ಆಗಬೇಕು, ಮನೆಗೆ ಬೇಕಾಗಿರುವಂಥ ಆಹಾರ ಬೆಳೆಗಳನ್ನು ಕೂಡ ಆಯ್ಕೆ ಮಾಡ್ಕೊಳೋದು ಭಾಳ ಮುಖ್ಯ ಆಗ್ತಾ ಹೋಗುತ್ತೆ. ಇನ್ನು ಮೂರನೇದೇನಪ್ಪ ಅಂತ ಹೇಳಿದ್ರೆ, ಒಂದು ಆದಾಯದ ಮೂಲ ಆಯಿತು, ಇನ್ನೊಂದು ಮನೆ ಬಳಕೆಗಾಯಿತು. ಮೂರನೇದೇನಪ್ಪ ಅಂದರೆ ನಾವು ಹತ್ತಿರದಲ್ಲಿ ಏನನ್ನು ಮಾರ್ಬೋದು. ಈಗ ಮೈಸೂರು ನಾನು ಸಿಟಿಗೆ ಹತ್ತಿರ ಇದ್ದೀನಿ ಅಂದಾಗ ಸಿಟಿಗೆ ನನಗೆ ಇಲ್ಲಿಂದ ಆರಾಮ್ಸಾಗಿ ನಾನು ಅಲ್ಲಿ ತೊಗೊಂಡೋಗಿ ನನ್ನದೇ ಸ್ವಂತ ಮಾರ್ಕೆಟನ್ನು, ಅಂದರೆ ನನ್ನ ಫ್ಯಾಮಿಲಿ, ನನ್ನ ರಿಲೇಟಿವ್ಸು, ನನ್ನ ಫ್ರೆಂಡ್ಸು, ನಾನು ಅವ್ರಿಗೆ ಏನು ಕೊಡ್ಬೋದು.
ಅದು ಅಥವಾ APMCನಲ್ಲಿ ನಾನು ಏನು ಮಾರ್ಬೋದು, ಇದನ್ನು ಒಂದು ಸಣ್ಣ ರಿಸರ್ಚ್ ಮಾಡಿ ನಾವು ಬೆಳೆಗಳನ್ನು ಆಯ್ಕೆ ಮಾಡ್ಕೊಳೋದು ಇದೆಯಲ್ಲ, ಇದು ಭಾಳ ಮುಖ್ಯ. ಮೂರು ಅಂಶದಿಂದ ನಾವು ಯೋಚನೆ ಮಾಡಿ ಬೆಳೆಗಳನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಈಗ ನಮ್ಮ ತೋಟದಲ್ಲಿ ಏನಾಗಿತ್ತು, ಇದು ಸುಮಾರು ಒಂದು 35 ವರ್ಷದ ಹಳೆಯ ತೋಟ ಮಾವನವ್ರದ್ದು. ಅವರು ತೆಂಗು, ಅಡಿಕೆ, ಮಾವನ್ನು ಹಾಕಿದ್ರು. ಇವತ್ತು ನನಗೆ ಸ್ವಲ್ಪ ವಿಜ್ಞಾನ ಓದಿ ಅರ್ಥ ಮಾಡ್ಕೊಂಡಂಗೆ ತೆಂಗು 36 ಅಡಿ ದೂರ ಇರಬೇಕು ಅಂತ ಹೇಳ್ತೀವಿ. ಆದರೆ ನಮ್ಮ ತೋಟದಲ್ಲಿ 36 ಅಡಿ ದೂರ ಇಲ್ಲ. ಯಾಕೆಂದರೆ ನಮಗೆ ಆ ವಿಜ್ಞಾನ ಗೊತ್ತಾಗೋಕ್ಕಿಂತ ಮುಂಚೆನೇ ನಾವು ಈ ಸಸಿಗಳನ್ನು ನೆಟ್ಟಿದ್ವಿ. ನಮ್ಮ ಕೆಲವು ಕಡೆ 20 ಅಡಿ ಇದೆ, ಕೆಲವು ಕಡೆ 25 ಅಡಿ ಇದೆ, ಕೆಲವು ಕಡೆ 30 ಅಡಿ ಇದೆ, ಹೀಗಿದೆ. ಈಗ ಅದನ್ನೇ ನಾವು ಫುಡ್ ಫಾರೆಸ್ಟ್ ಆಗಿ, ಅಂದರೆ ನನಗೆ ಆದಾಯದ ಮೂಲನೂ ಆಗಬೇಕು, ಬರೀ ತೆಂಗನ್ನು ಬೆಳಿಬಾರ್ದು. ನಮ್ಮ ಒಂದು ಎಕರೆನಲ್ಲಿ 30 ಜಾತಿಯ ಬೆಳೆಗಳಿರಬೇಕು. ಯಾಕೆ 30 ಜಾತಿಯ ಬೆಳೆಗಳನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಜನವರಿಯಿಂದ ಡಿಸೆಂಬರ್ವರೆಗೂ ಯಾವ ತಿಂಗಳಲ್ಲಿ ಯಾವ ಹಣ್ಣುಗಳು ನಮಗೆ ಸಿಗುತ್ತೆ, ಇದು ಪ್ರತಿ ತಿಂಗಳಲ್ಲೂ ಕೂಡ ಆದಾಯವನ್ನು ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಆ ಥರದ ಬೆಳೆಗಳಿಗೆ 30 ಜಾತಿಯ ಬೆಳೆಗಳು ಇದ್ದಾಗ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಪ್ರತಿ ತಿಂಗಳು ಒಂದಲ್ಲ ಒಂದು ಹಣ್ಣುಗಳು ನಮ್ಮ ಕೈಗೆ ಬರೋದ್ರಿಂದ ಆದಾಯದ ಮೂಲ ಆಗುತ್ತೆ ಅನ್ನೋದು ಒಂದು. ಎರಡನೇದು, ಇವತ್ತು ಅಪೌಷ್ಟಿಕತೆ ಹೆಚ್ಚು ಕಾಡ್ತಾ ಇದೆ, ಮಾಲ್ ನ್ಯೂಟ್ರಿಷನ್ ಹೆಚ್ಚು ಕಾಡ್ತಾ ಇದೆ. ಅದು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದರೆ, WHOದವರೇ ಒಂದು ವರದಿಯನ್ನು ಕೊಡ್ತಾರೆ, ಹುಟ್ಟಿದ 5 ಮಗುನಲ್ಲಿ ಒಂದು ಮಗು ಅಪೌಷ್ಟಿಕತೆಯಿಂದ ಸಾಯ್ತಾ ಇದೆ ಅಂತ ಹೇಳುತ್ತೆ. ಅಂದರೆ ಆ ಮಟ್ಟಕ್ಕೆ ಹೋಗಿದ್ದೀವಿ. ತಾಯಿಯ ಎದೆ ಹಾಲಲ್ಲಿ ಮಗುವಿಗೆ ಬೇಕಾಗಿರೋ ಪೌಷ್ಟಿಕ ಅಂಶ ಕಮ್ಮಿ ಆಗಿದೆ, ಹಾಗಾಗಿ ನಾವು ಹೊರಗಡೆಯಿಂದ ಅದಕ್ಕೆ ಫೀಡ್ ಮಾಡಲೇಬೇಕು ಮಗುವಿಗೆ ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ. ಬಾಟ್ಲಿಂದ ಫೀಡ್ ಮಾಡ್ತಾ ಇದ್ದೀವಿ, ಪೌಡ್ರುಗಳನ್ನು ತರ್ತಾ ಇದ್ದೀವಿ, ಬೇರೆ ಬೇರೆದೇ ಆಹಾರ ಪದಾರ್ಥಗಳನ್ನು ಫೀಡ್ ಮಾಡ್ತಾ ಇದ್ದೀವಿ. ಈಗ ಹೀಗೆ ನ್ಯಾಚುರಲ್ಲಾಗಿ ಸಹಜವಾಗಿ ಅಲ್ಲದೇ ಇರುವಂಥ ಬಾಟಲಲ್ಲಿ ಇರುವಂಥದ್ದನ್ನು ನಾವು ಫೀಡ್ ಮಾಡ್ತೀವಿ ಅನ್ನೋದಾದರೆ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಕೆಮಿಕಲ್ಸ್ ಹಾಕಿರ್ತಾರೆ, ಅದನ್ನು ಪ್ರೋಸೆಸ್ ಮಾಡುವಾಗ ಕಲರ್ ಹಾಕಿರ್ತಾರೆ. ಇದೆಲ್ಲ ಕೂಡ ಕೆಮಿಕಲ್ಸ್, ರಾಸಾಯನಿಕಗಳು, ಅಂದರೆ ವಿಷ. ನಾವೇ ನಮ್ಮ ಹುಟ್ಟಿದ ಮಗುವಿಗೆ ವಿಷವನ್ನು ನೇರವಾಗಿ ಉಣಿಸ್ತಾ ಇದ್ದೀವಿ. ಆ ಮಗುವಿನ ದೇಹದ ಬೆಳವಣಿಗೆ ಹೆಂಗಿರ್ಬೋದು ಅಂತ ಯೋಚನೆ ಮಾಡಿ. ವಿಷ ತಿಂತಾ ಇದ್ದರೆ ಎಷ್ಟು ದಿನ ಬದುಕುವುದು, ಎಷ್ಟು ದಿನ ಆರೋಗ್ಯವಾಗಿರ್ಬೋದು? ಹಾಗಾಗಿ ನಮಗೆ 30 ಜಾತಿಯ ಬೆಳೆಗಳು ಇದ್ದಾಗ ಅಪೌಷ್ಟಿಕತೆಯಿಂದ ನಾವು ದೂರ ಸರಿಲಿಕ್ಕೆ ಬೇಕಾಗಿರುವಂಥ, ಅಂದರೆ ನಮ್ಮ ಪ್ರಕೃತಿಯ ಮಧ್ಯೆ ಒಂದು 107 ಜಾತಿಯ ಹಣ್ಣಿನ ಗಿಡಗಳಿದೆ, 93 ಜಾತಿಯ ಸೊಪ್ಪು ತರಕಾರಿಗಳಿದೆ, ಕಾಳುಗಳಿದೆ, ಇನ್ನೂ ಹೆಚ್ಚಿರ್ಬೋದು. ನಾವು ಕೃಷಿ ಭೂಮಿನಲ್ಲಿ ನಮ್ಗೆ ಮಾರ್ಕೆಟ್ ಇದೆ ಅನ್ನೋದೇ ಈ ಸಂಖ್ಯೆಯಲ್ಲಿರುವಾಗ ಇಷ್ಟರಲ್ಲಿ ನಾವು 30 ಜಾತಿಯ ಬೆಳೆಗಳನ್ನು ಆಯ್ಕೆ ಮಾಡ್ಕೊಳೋದು ಭಾಳ ಮುಖ್ಯ.
ಇನ್ನು ಸಹಜವಾಗಿ ಪೆಸ್ಟು ಇನ್ಸೆಕ್ಟನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಕಾಂಬಿನೇಷನ್ ಈ 30 ಜಾತಿಯ ಬೆಳೆಗಳು ಸಹಕರಿಸುತ್ತೆ. ಅಂದರೆ ರೋಗಗಳೆಲ್ಲ ಹಂಚಿ ಹೋಗ್ಬಿಡುತ್ತೆ ಅಲ್ಲಿ. ನಾವು ಒಂದೇ ಏಕ ಬೆಳೆ ಪದ್ಧತಿನಲ್ಲಿ ನಾವು ಯಾವ್ದಾದ್ರು ಒಂದು ಗಿಡ ಬೆಳೆಸಿದ್ರೆ ಎಲ್ಲ ರೋಗನೂ ಅದೇ ಗಿಡಕ್ಕೆ ಬರಬೇಕು. ಆದರೆ ಇಲ್ಲೇನಾಗುತ್ತೆ, ಒಂದು ಬೇವಿನೆಲೆ ಇದ್ದು, ಒಂದು ಹೊಂಗೆ ಮರ ಇದ್ದು, ಒಂದು ಬಾಳೆ ಇದ್ದು, ಒಂದು ನುಗ್ಗೆ ಇದ್ದು, ಒಂದು ಮೋಸಂಬಿ, ಒಂದು ಕಿತ್ತಲೆ, ಒಂದು ತೆಂಗು, ಒಂದು ಮಾವು ಇದ್ದರೆ ಆದಾಯದ ಮೂಲ ಆಯಿತು, ಅಪೌಷ್ಟಿಕತೆ ದೂರ ಸರಿತು, ರೋಗಗಳು ಹಂಚೋಗ್ಲಿಕ್ಕೆ ಕಾರಣ ಆಗುತ್ತೆ. ಹಾಗಾಗಿ 30 ಜಾತಿಯ ಬೆಳೆಗಳು ಇರಬೇಕು. ಇನ್ನು ಭೂಮಿಯಲ್ಲಿ ಸಾವಯವ ಇಂಗಾಲದ ಪ್ರಮಾಣ ಹೆಚ್ಚಾಗಬೇಕು. ಆ ಭೂಮಿಯ ಫಲವತ್ತತೆಯನ್ನು ಅಳೆಯೋ ಮಾಪನ ಅಂತ ಹೇಳೋಣ. ನಾವು ಟ್ರೆಂಚ್ ಮಾಡಿಸ್ಕೊಂಡು ಹ್ಯೂಮಸ್ ತಯಾರು ಮಾಡಿ ಅದು ಒಂದು 3-4 ವರ್ಷ ಆದಮೇಲೆ ಸಾವಯವ ಇಂಗಾಲದ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಆದರೆ ಆ ಹ್ಯೂಮಸ್ಗೆ ನಾವು ಆ ತ್ಯಾಜ್ಯಗಳನ್ನು ತುಂಬುವಾಗ 30 ಜಾತಿಯ ಬೆಳೆಗಳನ್ನು ಹಾಕಿದ್ರೆ, ಎಲ್ಲ ಜಾತಿಯ ಬೆಳೆಗಳನ್ನು ಹಾಕಿದ್ರೆ ಅಲ್ಲಿ ಆ ಸಾವಯವ ಇಂಗಾಲದಲ್ಲಿ ಇರುವಂಥ ಶಕ್ತಿ ಅಂತ ಏನು ಹೇಳ್ತೀವಿ, ಆ ಶಕ್ತಿ ಸಂಪೂರ್ಣವಾಗಿರುತ್ತೆ, ಪರಿಪೂರ್ಣವಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಾಂದರೆ ಅರೆಬೆರೆ ಥರ ಆಗುತ್ತೆ. ಅರೆಬೆರೆ ಅಂದರೆ ಮತ್ತೆ ಅಲ್ಲಿ ಭೂಮಿಗೆ ಮಾಲ್ನ್ಯೂಟ್ರಿಷನ್, ಅಪೌಷ್ಟಿಕತೆ ಕಾಡುತ್ತೆ ಅಂತ. ಹಾಗಾಗಿ 30 ಜಾತಿಯ ಬೆಳೆಗಳು ಇದ್ದಾಗ ಸಾವಯವ ಇಂಗಾಲದ ಪ್ರಮಾಣ ಕೂಡ ಹೆಚ್ಚಾಗುತ್ತೆ ಅಂತ ಅನ್ನೋದು. ಜೀವಾಣುಗಳ ಸಂಖ್ಯೆ ಭೂಮಿನಲ್ಲಿ ಹೆಚ್ಚಾಗಬೇಕು ಅಂದ್ರೂ ಒಂದು ಎಕರೆನಲ್ಲಿ 30 ಜಾತಿಯ ಮರಗಿಡಗಳು ಇರಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಈಗ ಒಂದ್ಸರಿ ಉದಾಹರಣೆಗೆ ಜೀವಾಮೃತ ನಮ್ಮ ಭೂಮಿಗೆ ಕೊಡ್ತೀವಿ ಅಂತ ಇಟ್ಕೊಳ್ಳೋಣ. ಜೀವಾಮೃತ ಕೊಡೋ ಉದ್ದೇಶ ಏನು? ನಮ್ಮ ಭೂಮಿಯಲ್ಲಿ ಜೀವಾಣುಗಳ ಸಂಖ್ಯೆ ಹೆಚ್ಚಾಗಲಿ ಅಂತ. ಜೀವಾಮೃತ ಕೊಟ್ಟಾದಮೇಲೆ 1000 ಜೀವಾಣುಗಳು ಹುಟ್ಕೊಂಡು ಅದರಲ್ಲಿ ಒಂದು 100 ವಿವಿಧ ಪ್ರಭೇದದ ಜೀವಸಂಕುಲ, ಜಾತಿಯ ಜೀವಸಂಕುಲ ಬಂತು ಅಂತ ಇಟ್ಕೊಳ್ಳೋಣ. ನಾಳೆ ಬೆಳಿಗ್ಗೆ ಅದಕ್ಕೆ ಊಟ ಕೊಡದೇ ಇದ್ದರೆ, ಯಾವುದೇ ಜೀವಿಗೆ ಊಟ ಕೊಡದೇ ಇದ್ದರೆ ಸತ್ತೋಗುತ್ತೆ ಅದು. ಸೊ ಊಟ ಕೊಡದೇ ಇದ್ದರೆ, ಈಗ ಬರೀ ತೆಂಗನ್ನೇ ಹಾಕ್ಕೊಂಡು ನಾವು ಜೀವಾಮೃತ ಹಾಕಿದ್ರೆ, ಅಥವಾ ಬಾಳೆಯನ್ನೇ ಹಾಕ್ಕೊಂಡು ಜೀವಾಮೃತ ಹಾಕಿದ್ರೆ, ಅಥವಾ ಬರೀ ತೊಗರಿಯನ್ನೇ ಬೆಳೆಸ್ಕೊಂಡು ಜೀವಾಮೃತ ಹಾಕಿದ್ರೆ, ಆ ಬಾಳೆ ಗಿಡ ಫಾಸ್ಫರಸ್ನ ಅಂಶ ಜಾಸ್ತಿ ಇರೋದ್ರಿಂದ ಅದಕ್ಕೆ ಬೇಕಾಗಿರೋ ಜೀವಾಣುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಸುತ್ತೆ, ಮಿಕ್ಕವೆಲ್ಲ ಸತ್ತೋಗುತ್ತೆ. ಹೀಗೆ ಆಗಬಾರ್ದು. ಎಲ್ಲ ಥರದ ಜೀವಸಂಕುಲ ನಮ್ಮ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ನಮ್ಮ ಭೂಮಿನಲ್ಲಿ ಬದುಕಬೇಕು ಅಂತ ಅಂದಾಗ ನಮ್ಮ ಒಂದು ಎಕರೆನಲ್ಲಿ 30 ಜಾತಿಯ ಬೆಳೆಗಳು ಇರಬೇಕು. ಮನೆಗೆ ಬೇಕಾಗಿರೋ ಒಂದು ಸಾಸಿವೆಗೆ, ಜೀರಿಗೆ, ಚಕ್ಕೆ, ಏಲಕ್ಕಿ, ಲವಂಗ, ಹಣ್ಣಿನ ಗಿಡಗಳು, ಸೊಪ್ಪು, ತರಕಾರಿಯ ಜೊತೆ ಮರ ಗಿಡಗಳೂ ಸೇರಿಕೊಂಡಾಗ 30 ಜಾತಿಯ ಬೆಳೆಗಳಾಗಬೇಕು. ಈ ಈ ಈ ವಿಚಾರ ನನಗೆ ಗೊತ್ತಾದಮೇಲೆ, ಈ ಸೈನ್ಸು ಅರ್ಥ ಆದಮೇಲೆ, ನಮ್ಮ ತೋಟದಲ್ಲಿ ನಾವು ಹೆಂಗೆ ಮುಂಚೆ ಗಿಡಗಳನ್ನು ನೆಟ್ಟಿದ್ವು ಅದ್ರ ಮಧ್ಯೆನೇ ಬೇರೆ ಬೇರೆ ಗಿಡಗಳನ್ನು ನಾವು ಆಯೋಜಿಸ್ತಾ ಬಂದಿದ್ದೀವಿ. ಈಗ ಇಲ್ಲಿ ಟ್ರೆಂಚ್ ಮಾಡಿಸ್ಕೊಂಡ್ಮೇಲೆ ಅಲ್ಲಿ ಒಂದು ತೆಂಗಿನ ಮರ ಇದೆ, ಅದ್ರ ಮಧ್ಯೆ ಒಂದು ಬಾಳೆ ಸಾಲನ್ನು ಹಾಕಿದ್ದೀವಿ. ಇಲ್ಲಿ ಟ್ರೆಂಚ್ ಇದೆ, ಇಲ್ಲಿ ಅಡಿಕೆ ಹಾಕಿದ್ದೀವಿ, ಒಂದು ಅರಳಿದೆ, ಮುಂದೆ ಹೋದರೆ ಮೊಸಂಬಿ ಇದೆ, ಅಡಿಕೆಗೆ ಕಾಳುಮೆಣಸನ್ನು ಹಬ್ಸಿದ್ದೀವಿ.
ಕಾಫಿ ಗಿಡ ಇದೆ, ಏಲಕ್ಕಿ ಗಿಡ ಇದೆ. ಈ ಥರ ಹಲವಾರು ಸಂಖ್ಯೆಯ ಮರಗಿಡಗಳನ್ನು, ಕರ್ವಂದ ಗಿಡ ಇದೆ. ಈ ಥರ ಹಲವಾರು ಅಂದರೆ 30 ಜಾತಿಯ ಬೆಳೆಗಳಿಗೆ ಏನೇನು ಬೇಕೋ ಅದನ್ನು ನಾವು ಇಲ್ಲಿ ಆಯೋಜಿಸ್ತಾ ಬಂದಿದ್ದೀವಿ. ಇದು ಇರೋ ತೋಟದಲ್ಲಿ ಬದಲಾವಣೆ ಮಾಡುವಾಗ ನಮಗೊಂದು 50-60% ಅಷ್ಟೇ ಆಗುತ್ತೆ, ಯಾಕಂದರೆ ನಾವು ಸರಿಯಾದ ಅಂತರವನ್ನು ಕೊಡದೇ ಇರೋದ್ರಿಂದ. ಆದರೆ ಹೊಸದಾಗಿ ತೋಟ ಮಾಡೋರು, ಖಾಲಿ ಭೂಮಿ ಇದೆ, ಮರಗಿಡಗಳು ಇಲ್ಲ ಅಂತ ಅನ್ನುವಾಗ ಅವರು ಹೆಂಗೆ ಆಯೋಜಿಸ್ಕೋಬೇಕು ಅಂತ ನೋಡೋದಾದರೆ, 36 ಅಡಿಗೆ ಒಂದೊಂದು ತೆಂಗಿನ ಮರವನ್ನು ಹಾಕ್ಕೊಂಡು ಅದ್ರ ಮಧ್ಯೆ 2 ಟ್ರೆಂಚ್ ಬರುತ್ತೆ. 36 ಅಡಿಗೆ ಒಂದೊಂದು ತೆಂಗಿನ ಮರ, ಒಂದು 4 ತೆಂಗಿನ ಮರ ಅಂತ ಅಂದ್ಕೊಂಡ್ರೆ, 36 ಅಡಿದೊಂದು ಬಾಕ್ಸ್ ಅಂದ್ಕೊಂಡ್ರೆ, ಮಧ್ಯದಲ್ಲಿ ಈಗ ಇಲ್ಲೊಂದು ತೆಂಗು, ಇಲ್ಲೊಂದು ತೆಂಗು, ಇಲ್ಲೊಂದು ತೆಂಗು, ಇಲ್ಲೊಂದು ತೆಂಗಿದ್ರೆ ಮಧ್ಯದಲ್ಲಿ ಒಂದು ಮೋಸಂಬಿ, ಕಿತ್ಲೆ ಅಥವಾ ಫಿಗ್ಗು ಅಥವಾ ಚೆರ್ರಿ ಗಿಡ ಯಾವ್ದಾದ್ರು ಹಾಕ್ಕೋಬೋದು. ಟ್ರೆಂಚಿನ ಪಕ್ಕದಲ್ಲಿ ಬಾಳೆ, ನುಗ್ಗೆ, ಪಪ್ಪಾಯ, ತೊಗರಿ ಈ ಥರದ ಗಿಡಗಳನ್ನು ಹಾಕ್ಕೋಬೋದು. ಯಾವ ಗಿಡಕ್ಕೆ ಎಷ್ಟು ಪ್ರಮಾಣದ ನೆರಳು ಬೇಕು ಅಂತ ನೋಡಿಕೊಂಡು, ಈಗ ಉದಾಹರಣೆಗೆ ನಮ್ಮ ಭೂಮಿಯ ಮೇಲೆ ಜೀವಿಸ್ತಾ ಇರೋ ಎಲ್ಲ ಜೀವಿಗಳಿಗೂ 15 ಡಿಗ್ರಿಯಿಂದ 35 ಡಿಗ್ರಿ ತಾಪಮಾನ ಬೇಕಲ್ವಾ? ಇದರಲ್ಲಿ 40 ಡಿಗ್ರಿ ತಾಪಮಾನ ಆದರೆ ಆ ಪತ್ರಹರಿತ ರಂಧ್ರಗಳು ಹುಟ್ಟೋ ಸಂಖ್ಯೆ ಕಮ್ಮಿ ಆಗೋದ್ರಿಂದ ನಾವು ಯಾವ್ಯಾವ ಗಿಡಕ್ಕೆ ಎಷ್ಟು ನೆರಳು ಬೇಕು ಅನ್ನೋದನ್ನು ನಾವು ನೋಡ್ಕೊಳೋದಾದರೆ, ಬಾಳೆಗೆ ಸುಮಾರು 26ರಿಂದ 28 ಡಿಗ್ರಿ ತಾಪಮಾನ ಬೇಕು. ತೆಂಗಿಗೆ ಒಂದು 35 ಡಿಗ್ರಿ ತಾಪಮಾನ ಇದ್ದರೂ ತಡೆಯುತ್ತೆ. ಅಡಿಕೆಗೂ 28-29 ಡಿಗ್ರಿ ತಾಪಮಾನ ಬೇಕು. ಅಲಸಂದೆ, ತೊಗರಿ, ಅವರೆಕಾಳಿಗೆ ಒಂದು 26ರಿಂದ 27 ಡಿಗ್ರಿ ತಾಪಮಾನ ಬೇಕು. ಭತ್ತಕ್ಕೆ ಒಂದು 28ರಿಂದ 30 ಡಿಗ್ರಿ ತಾಪಮಾನ ಬೇಕು. ಕಬ್ಬಿಗೆ 28ರಿಂದ 30 ಡಿಗ್ರಿ ತಾಪಮಾನ ಬೇಕು. ಕಳೆ ಗಿಡಗಳಿಗೆ ಒಂದು 15ರಿಂದ 20 ಡಿಗ್ರಿ ತಾಪಮಾನ ಇದ್ದರೂ ನಡೆಯುತ್ತೆ. ಈ ಥರ ಆ ಯಾವ ಬೆಳೆಗೆ ಎಷ್ಟು ತೀವ್ರತೆಯಿಂದ ಕೂಡಿರೋ ಕಿರಣಗಳು ತಾಗಬೇಕು ಅಂತೀವೋ ಹಾಗೆ ನಾವು ಗಿಡಗಳನ್ನು ಅಲ್ಲಿ ಆಯೋಜಿಸ್ತಾ ಬರಬೇಕಾಗುತ್ತೆ. ಹಿಂಗಾದಾಗ ಒಂದು ಎಕರೆನಲ್ಲಿ ಒಂದು ಉದಾಹರಣೆಗೆ ತೆಂಗು ಹಾಕ್ಕೊಂಡ್ರೆ 36 ಬರುತ್ತೆ. ಅಥವಾ ತೆಂಗಿನ ಜಾಗದಲ್ಲಿ ಮಾವು ಹಾಕ್ಕೋಬೋದು, ಸಪೋಟ ಹಾಕ್ಕೋಬೋದು, ನೇರಳೆ, ಹುಣಸೆ ಈ ಥರದ ಮರಗಿಡಗಳನ್ನು ಹಾಕ್ಕೋಬೋದು, 36 ಬರುತ್ತೆ. ಇನ್ನು ಮೋಸಂಬಿ, ಕಿತ್ಲೆ, ಚೆರ್ರಿ ಈ ಥರದ ಮರಗಿಡಗಳು ಒಂದು 25 ಬರುತ್ತೆ. ಒಂದು 200 ಬಾಳೆ ಕೂರುತ್ತೆ, 200 ಪಪ್ಪಾಯ ಕೂರುತ್ತೆ, ಒಂದು 300 ನುಗ್ಗೆ ಕೂರುತ್ತೆ, ಒಂದು 140 ನಿಂಬೆ ಕೂರುತ್ತೆ, ಒಂದು 140 ಸೀತಾಫಲ ಕೂರುತ್ತೆ, ಒಂದು 150 ಸೀಬೆ ಕೂರುತ್ತೆ. ಸೀಬೆ ಹಾಕ್ಕೋಬೋದು ಅಥವಾ ಸೀಬೆ ಜಾಗದಲ್ಲಿ ನಾವು ದಾಳಿಂಬೆ ಬೇಕಿದ್ದರೂ ಹಾಕ್ಕೋಬೋದು. ಒಂದು 70 ತ್ಯಾಗ ಕೂರುತ್ತೆ. ಆಮೇಲೆ ನಮಗೆ ಆಡು ಕುರಿಗಳಿಗೆ ಸುಬಾಬುಲು ಹೆಚ್ಚು ಬೇಕಾಗಿರೋದ್ರಿಂದ ಅದೊಂದು 70ರಿಂದ 90 ಸಂಖ್ಯೆಯಲ್ಲಿ ಕೂರುತ್ತೆ. ಈ ರೀತಿ ಒಂದು ಎಕರೆನಲ್ಲಿ 1000ದಿಂದ 1200 ಮರಗಿಡಗಳು ನಮ್ಮ ಭೂಮಿನಲ್ಲಿ ಇರುತ್ತೆ. ಈ ಮರಗಿಡಗಳ ಮಧ್ಯೆ ಖಾಲಿ ಜಾಗ ಅಂತ ಏನಿದೆ ಅಲ್ಲಿ ನಾವು ಮನೆಗೆ ಬೇಕಾಗಿರೋ ಅಲಸಂದೆ, ತೊಗರಿ, ಅವರೆಕಾಳು ಈ ಥರದ ಬೆಳೆಗಳನ್ನು ನಾವು ಬೆಳೀತಾ ಹೋಗ್ಬೋದು. ಈ ಥರ ನಾವು 30 ಜಾತಿಯ ಬೆಳೆಗಳನ್ನು ಆಯೋಜಿಸ್ಕೊಂಡು ಅದರ ಮಧ್ಯೆ ನಾವು ಮನೆಗೆ ಬೇಕಾಗಿರೋ ಕಾಳುಗಳನ್ನು, ಸೊಪ್ಪು, ತರಕಾರಿಗಳನ್ನು ಬೆಳೆಯೋದ್ರಿಂದ ನಮ್ಮ ಆದಾಯದ ಮೂಲಕ್ಕೂ ಕಾರಣ ಆಗುತ್ತೆ, ಮತ್ತು ಅಪೌಷ್ಟಿಕತೆಗೂ ದೂರ ಆಗುತ್ತೆ, ಸಾವಯವ ಇಂಗಾಲನೂ ಹೆಚ್ಚಾಗುತ್ತೆ. ಈಗ ಆದಾಯದ ಮೂಲ ಅಂದ ತಕ್ಷಣ ಎಷ್ಟು ಬರುತ್ತೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ. ಇದಕ್ಕೆ ನಾನು ಉತ್ತರ ಕೊಡೋದು ಕಷ್ಟ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ನಾನು ನನ್ನ ಭೂಮಿನಲ್ಲಿ ಎಷ್ಟು ಶ್ರಮ ಹಾಕ್ತೀನಿ, ಇನ್ನೊಬ್ಬರು ಇನ್ನು ಎಷ್ಟು ಶ್ರಮ ಹಾಕ್ಬೋದು, ಅದರ ಮೇಲೆ ಆ ಇಳುವರಿಯನ್ನು ನಿರ್ಧಾರ ಮಾಡ್ಬೋದು. ಆದರೆ ಸುಮ್ಮನೆ ಸರಳವಾಗಿ ನಮಗೆ ಅರ್ಥ ಆಗಬೇಕು ಅಂತ ನೋಡೋದಾದರೆ, ಈಗ 200 ಬಾಳೆ, 200 ಪಪ್ಪಾಯ ಇದೆ ಒಂದು ಎಕರೆನಲ್ಲಿ, 400 ಗಿಡ ಆಯಿತು. ಒಂದೊಂದು ಗಿಡ 10-10 kg ಇಳುವರಿ ಕೊಟ್ಟರು ನಾವು ಅದನ್ನು 10 ರೂಪಾಯಿಗೆ ಮಾರಿದ್ರೂ ಕೂಡ ಒಂದು 40,000 ರೂಪಾಯಿ ದುಡ್ಡಾಯಿತು ಅಲ್ವಾ? ಒಂದು 36 ತೆಂಗಿನ ಮರ ಇರುತ್ತೆ, ಅದೊಂದು 200 ತೆಂಗಿನಕಾಯಿ ಕೊಡ್ತು ಅಂತ ಇಟ್ಕೊಳ್ಳೋಣ. ಅವ್ರವ್ರ ಶ್ರಮಕ್ಕೆ ಆ ನಂಬರ್ಸ್ ಜಾಸ್ತಿ ಆಗುತ್ತೆ. ಸುಮ್ಮನೆ ಉದಾಹರಣೆಗೆ ಹೀಗೆ ಲೆಕ್ಕ ಹಾಕಿದ್ರೆ ನಾವು ಒಂದೊಂದು ಗಿಡದ ಬೆಳೆಯನ್ನೇ ನಾವು 140 ನಿಂಬೆ ಇದೆ, ಒಂದೊಂದು ನಿಂಬೆ ಏನಿಲ್ಲ ಅಂದರೂ ಒಂದು 300ರಿಂದ 400 ಕಾಯಿ ಕೊಡುತ್ತೆ ಅಂತ ಇಟ್ಕೊಳ್ಳೋಣ. ಇಂಟು 140 ಅಂದರೆ ಅದೊಂದು 1400 ಏನೋ 14,000 ಏನೋ ನಿಂಬೆ ಬರುತ್ತೆ. ಸೊ ಹೀಗೆ ನಾವು 1 ರೂಪಾಯಿಗೆ ಮಾರ್ತೀವೋ 2 ರೂಪಾಯಿಗೆ ಮಾರ್ತೀವೋ, ಅದನ್ನು ಉಪ್ಪಿನಕಾಯಿ ಮಾಡಿ 1 kgನ 100 ರೂಪಾಯಿಗೆ ಮಾರ್ತೀವೋ ಅನ್ನೋದ್ರ ಮೇಲೆ ಅದು ಆದಾಯವನ್ನು ಲೆಕ್ಕ ಹಾಕ್ತಾ ಹೋಗ್ಬೋದು. ಆದರೆ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಈಗ ನಮ್ಮ 3 ಎಕರೆ ತೋಟದಲ್ಲಿ ನಾನು ಮಾಡಿರೋ ಬೆಳಕಿನ ಬೇಸಾಯದಡಿ ಆಹಾರವನ ಅಂತ ಏನು ಸೃಷ್ಟಿ ಮಾಡಿದ್ದೀವಿ, ಇದು ಪ್ರತಿ ತಿಂಗಳು ನಮಗೆ 30,000ರಿಂದ 35,000 ರೂಪಾಯಿ ಆದಾಯ ಕೊಡ್ತಾ ಇದೆ ಸರಾಸರಿ. ನಾನು ಹೇಳ್ತಾ ಇರೋದು ಮನೆಗೆ ಬೇಕಾಗಿರೋ ಕಾಳು ಕಡ್ಡಿಗಳನ್ನು ಆದಾಯದ ಮೂಲ ಅಂತ ಗಣನೆಗೆ ತಗೊಳ್ದೇನೆ ತೆಂಗು, ಅಡಿಕೆ, ಮಾವು, ಬಾಳೆ, ನುಗ್ಗೆ, ಮೋಸಂಬಿ, ಕಿತ್ತಲೆ, ಹಿಂಗೆ ಅಮಟೆಕಾಯಿ, ನಾವೊಂದು ಸ್ವಲ್ಪ ಉಪ್ಪಿನಕಾಯಿ ಮಾಡೋದು, ಚೆರ್ರಿ ಮಾಡೋದು, ಜಾಮ್ ಮಾಡೋದು, ಇದನ್ನೇ ಗಣನೆಗೆ ತೊಗೊಂಡ್ರೆ ಪ್ರತಿ ತಿಂಗಳು ಒಂದು 30-35 ಸಾವಿರ ರೂಪಾಯಿ ಆದಾಯ ಇದೆ. ಇದರಲ್ಲಿ ಖರ್ಚು ಎಷ್ಟಾಗುತ್ತೆ? ಮೊದಲನೇ ಸರಿ ಅಂದರೆ ನಾವು ಟ್ರೆಂಚ್ ಮಾಡಿಸ್ಲಿಕ್ಕೆ ಅಲ್ಲಿ ಮರಗಿಡಗಳನ್ನು ತಂದು ಹಾಕಿದಾಗ ಒಂದು 2-3 ವರ್ಷ ನಾವು ಗೊಬ್ಬರ ಕೊಟ್ಟಿದ್ದಿದೆ. ನೀರು ಕೊಡಬೇಕು ಅಂದರೆ ಸ್ವಲ್ಪ ಶ್ರಮ ಬೇಕಂದರೆ ಲೇಬರ್ ಓರಿಯೆಂಟೆಡು. ಆ ಶ್ರಮ ಕಳೆದ್ರೆ ಇವತ್ತು ನಮ್ಮ ತೋಟದಲ್ಲಿ ಸಂಪೂರ್ಣ ನಾವು ಏನೂ ಖರ್ಚು ಮಾಡ್ತಾಯಿಲ್ಲ. ಇದಕ್ಕೆ ಒಂದು ಹ್ಯೂಮಸ್ ತಯಾರಾಗಿರೋದ್ರಿಂದ ಮುಕ್ಕಾಲು ಭಾಗ ಗೊಬ್ಬರ ಆ ಹ್ಯೂಮಸ್ ನೋಡ್ಕೊಳುತ್ತೆ. ನಮ್ಮ ಹತ್ರ ಹಸು ಇರೋದ್ರಿಂದ ಅದ್ರ ಕೊಟ್ಟಿಗೆ ಗೊಬ್ಬರವನ್ನು ಕಾಳು ಕಡ್ಡಿಗಳನ್ನು ಹಾಕಿದಾಗ ಅದರಲ್ಲಿ ನಾವು ಗೊಬ್ಬರ ಕೊಟ್ಟರೆ ಅದೇ ಗೊಬ್ಬರನೇ ತೆಂಗಿನ ಮರಕ್ಕೂ ಸಾಕಾಗುತ್ತೆ, ಬಾಕಿ ಇದಕ್ಕೂ ಸಾಕಾಗುತ್ತೆ. ಇನ್ನು ಗೊಬ್ಬರದ ಖರ್ಚಿಲ್ಲ, ನೀರಿನ ಖರ್ಚಿಲ್ಲ. ಟ್ರೆಂಚ್ ಮಾಡಿದ್ದೀವಿ, ಬೋರ್ ಓಡ್ತಾ ಇದೆ, ಮೋಟ್ರ್ ಇದೆ, ಮೋಟ್ರ್ ಕರೆಂಟ್ ಬಿಲ್ಲು ಏನು ಬರುತ್ತೋ ಅದೊಂದು ಬೇಸಿಕ್ ಖರ್ಚು ಅಂತ ಅಂದ್ಕೊಳ್ಳೋಣ. ಇನ್ನು ಲೇಬರ್ದಂತೂ ನಾನೊಬ್ಬ ಲೇಬರ್ ಆಗಿ ಕೆಲಸ ಮಾಡದೇ ಇರೋದ್ರಿಂದ ನನಗೊಬ್ಬ ಲೇಬರ್ ಬೇಕು, ಮಹೇಶ್ ಇದ್ದಾನೆ, ಅವನಿಗೆ ಸಂಬಳ ಕೊಡ್ತಾಯಿದ್ದೀನಿ, ಅದು ಅಡಿಷ್ನಲ್ ಖರ್ಚು. ಲೇಬರ್ ನಾವೇ ಮಾಡ್ಕೊಳೋದಾದರೆ ಆ ಖರ್ಚು ಕೂಡ ಮಿಕ್ಕುತ್ತೆ ಅಂತ ಅನ್ನೋದು. ಇಲ್ಲಿ ಬಹಳ ಮುಖ್ಯ ಬರೋದು ನಮಗೆ ಪೆಸ್ಟಿಸೈಡ್ಸ್. ನಾವು ಏನು ಔಷಧಿಗಳನ್ನು ಹೊಡಿಬೇಕು. ಈಗ ತೊಗರಿ ಬೆಳೆದ ತಕ್ಷಣ ಅದಕ್ಕೇನೋ ರೋಗ ಬರುತ್ತೆ, ತೆಂಗಿಗೆ ಇನ್ನೊಂದೇನೋ ರೋಗ ಬರುತ್ತೆ, ಈ ಥರದ ರೋಗಕ್ಕೆ ನಾವು ಏನೇನು ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ ಭಾಳ ಸಿಂಪಲ್. ನಾವು ಏನು ಮಾಡ್ತಿದ್ದೀವಿ ಗೊತ್ತಾ? ರಸ್ತೆ ಬದಿಗಳಲ್ಲಿ ಯಥೇಚ್ಛವಾಗಿ ಲಂಟಾನ ಗಿಡ ಬೆಳೆದಿರುತ್ತೆ, ರೋಜಾ ಕಡ್ಡಿ. ಅದ್ರದ್ದೊಂದು 2 kg ಎಲೆ ತೊಗೊಂಡು, 2 kg ಬೇವಿನ ಎಲೆ ತೊಗೊಂಡು, ಪಾರ್ಥೇನಿಯಂ ಕಾಂಗ್ರೆಸ್ ಗಿಡ ಅಂತೂ ಭೂಮಿನಲ್ಲೆಲ್ಲ ಬೆಳೆಯುತ್ತೆ, ಅದ್ರದ್ದೊಂದು 2 kg ತೊಗೊಂಡು 20 ಲೀಟ್ರ್ ಗಂಜಳದಲ್ಲಿ ಹಾಕಿ ನಿಧಾನಕ್ಕೆ ಅದನ್ನು ಸಣ್ಣ ಹುರಿನಲ್ಲಿ ಕುದಿಸಿ ಅದನ್ನು ಎತ್ತಿಟ್ಕೋತೀವಿ. ಎತ್ತಿಟ್ಕೊಂಡು ಒಂದು 2 ದಿನ ಆದಮೇಲೆ ಅದನ್ನು ಫಿಲ್ಟ್ರ್ ಮಾಡಿ ಇಟ್ಕೊಂಡ್ರೆ ಅದು ಒಂದು ಕಷಾಯ ಆಯಿತು. ಕಣ್ಣಿಗೆ ಕಾಣಿಸದ ಯಾವುದೇ ರೋಗಗಳು ಬಂದರೂ ಕೂಡ ಅದರಲ್ಲಿ ಮೇಂಟೈನ್ ಮಾಡ್ಬೋದು ಅಂತ, ಅದರಲ್ಲಿ ರೋಗ ನಿರೋಧಕ ಶಕ್ತಿಯಾಗಿ ಅದು ಕೆಲಸ ಮಾಡುತ್ತೆ ಅಂತ ಪೆಸ್ಟಿಸೈಡ್ ಆಗಿ ಹೊಡಿತೀವಿ. ಇನ್ನು ಈ ಬೇವಿನೆಲೆ, ಲಂಟನ ಎಲೆ, ಪಾರ್ಥೇನಿಯಮ್ಮಿನ ಕುದಿಸ್ಕೊಂಡು ಇಟ್ಕೊಂಡಿರೋ ಗಷ್ಟ ಇರುತ್ತಲ್ಲ, ಎರಡನೇ ಸರಿಗೆ ಇದೇ ಗಷ್ಟಕ್ಕೆ ಇನ್ನೊಂದು 20 ಲೀಟ್ರು ಗಂಜಳದಲ್ಲಿ ಒಂದು ಅರ್ಧ kg ಬೇವಿನೆಲೆ, ಅರ್ಧ kg ಹಸಿಮೆಣಸಿನ್ಕಾಯಿ, ಅರ್ಧ kg ಬೆಳ್ಳುಳ್ಳಿ ಹಾಕಿದ್ರೆ ಅದು ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಡೋಸ್ ಆಯಿತು. ಅದನ್ನೊಂದು ಕಷಾಯ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದು ಕಣ್ಣಿಗೆ ಕಾಣಿಸೋ ಹುಳಕ್ಕಂತೂ ಎಕ್ಸಲೆಂಟ್. ಇನ್ನು ಇದೇ ಗಷ್ಟಕ್ಕೆ ಇನ್ನೊಂದು 20 ಲೀಟ್ರ್ ಹಾಕಿ ಇನ್ನೊಂದು ಅರ್ಧ kg ಹಸಿಮೆಣಸಿನ್ಕಾಯಿ, ಅರ್ಧ kg ಬೆಳ್ಳುಳ್ಳಿ, ಅರ್ಧ kg ಬೇವಿನೆಲೆ ಜೊತೆಗೆ ಒಂದು ಅರ್ಧ kg ಹೊಗೆ ಸೊಪ್ಪು ಹಾಕಿ ಕುದಿಸಿಟ್ಕೊತೀವಿ. ಅದು ಎಷ್ಟು ಸ್ಟ್ರಾಂಗ್ ಅಂದರೆ ನೀವು ಯಾವ್ದಾದ್ರು ದಪ್ಪ ದಪ್ಪ ಹುಳುಗಳನ್ನು ತಗೊಂಡು ಅದ್ರ ಮೇಲೆ ಈ ಕಷಾಯ ಹಾಕಿ 5 ನಿಮಿಷದೊಳಗಡೆ ಆ ಹುಳ ಸಾಯುತ್ತೆ. ಅಂದರೆ ಅಷ್ಟು ಸ್ಟ್ರಾಂಗ್ ಇರುತ್ತೆ ಅದು. ನಾವು ಎಳೆ ಚಿಗುರುಗಳಿಗೆ ಇದಕ್ಕೆಲ್ಲ ನಾವು ಅದನ್ನು ಕಷಾಯನ ಸ್ಪ್ರೇ ಮಾಡಬಾರ್ದು. ಸಾಮಾನ್ಯವಾಗಿ ಮಾವಿನ ಎಲೆಗೆ ಹೂಜಿ ರೋಗ ಈ ಥರದ್ದೆಲ್ಲ ಹುಳ ಬರುತ್ತೆ, ತೊಗರಿಗೆ ಹಸಿರು pink boll worms, green boll worms ಎಲ್ಲ ಬರುತ್ತೆ. ಈ ಥರದ್ದು ಬಂದಾಗ ಇದಕ್ಕೆ ನಾವು ಈ ಕಷಾಯವನ್ನು ಸ್ಪ್ರೇ ಮಾಡೋದ್ರಿಂದ ಇದೇ ನ್ಯಾಚುರಲ್, ನಮ್ಮ ಹತ್ರನೇ ಗಂಜಳ ಇದೆ, ನಮ್ಮ ಹತ್ರನೇ ಎಲ್ಲ ಇದೆ. ಹೊಗೆ ಸೊಪ್ಪನ್ನು ಕೊಂಡ್ಕೊಂಡು ಬರ್ಬೇಕು, ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ನಾವೇ ಬೆಳಿತೀವಿ, ಹೊಗೆ ಸೊಪ್ಪನ್ನು ಕೊಂಡ್ಕೊಂಡು ಬರಬೇಕಾಯ್ತು. ಈ ರೀತಿ ಖರ್ಚು 90% ಇಲ್ಲವೇ ಇಲ್ಲ ನಮಗೆ. ಅಂದರೆ ಈಗ 30,000 ರೂಪಾಯಿ ಆದಾಯ ಬಂದರೆ ಅದರಲ್ಲಿ 90% ಖರ್ಚಿಲ್ಲ, ಮಿಕ್ಕಿದ್ದೆಲ್ಲ ನಾವು ಲಾಭ ಅಂತಲೇ ಕನ್ಸಿಡರ್ ಮಾಡ್ಬೋದು. ಆದರೆ ನಾನೊಬ್ಬ ಲೇಬರಾಗಿ ಕೆಲಸ ಮಾಡದೇ ಇರೋದ್ರಿಂದ ನನ್ನ ಮಹೇಶಿಗೆ ಸಂಬಳ ಕೊಡಬೇಕಾಗುತ್ತೆ. ಆ ಖರ್ಚನ್ನು ತೆಗೆದ್ರೂ ತಿಂಗಳಿಗೆ ಒಂದು 15,000 ರೂಪಾಯಿ ನನಗೆ ಆರಾಮ್ಸೆ ಸಿಗ್ತಾ ಇದೆ. ಇದು ನನ್ನ ಜೀವನವನ್ನು ನಡೆಸಲಿಕ್ಕೆ ಹೆಲ್ಪ್ ಆಗ್ತದೆ. ಇದು ಈರುಳ್ಳಿಕಾಯಿ. ತೊಗರಿ ಸಾಮಾನ್ಯವಾಗಿ ನೆರಳಲ್ಲಿ ಬೆಳೆಯಲ್ಲ ಅನ್ನೋ ಒಂದು ಮಾತಿದೆ. ಇಲ್ಲಿ ತೊಗರಿ ನೆರಳಲ್ಲೇ ಬೆಳೀತಾ ಇದೆ. ಈ ತೊಗರಿಗೂ ಇದು 3ನೇ ವರ್ಷ. ಸಾಮಾನ್ಯವಾಗಿ ತೊಗರಿ 6 ತಿಂಗಳಾದಮೇಲೆ ಕಟ್ ಮಾಡಿಬಿಡ್ತಾರೆ. ಆದರೆ ತೊಗರಿ ಲೈಫ್ ಟೈಮ್ ಬೆಳೆ, 100 ವರ್ಷ ಆದ್ರೂ ನಾವು ಬೆಳಿಬೋದು. ಹೆಂಗಪ್ಪ ಅಂತ ಹೇಳಿದ್ರೆ, ತೊಗರಿ ಎಲ್ಲ ಆಗಿತ್ತು, ನಾವು ಕಾಳುಗಳನ್ನು ಜನವರಿ ಆದಮೇಲೆ ನಮಗೆ ಕಾಳು ಸಿಗುತ್ತೆ. ಕಾಳುಗಳನ್ನೆಲ್ಲ ತೊಗೊಂಡು ನಾವು ರೆಂಬೆ ಕೊಂಬೆಗಳನ್ನು ಕಟ್ ಮಾಡಿದ್ದಿದೆ, ಹಿಂಗೆ ಚಿಗುರುತ್ತಲ್ಲ, ಇದನ್ನೆಲ್ಲ ಸ್ವಲ್ಪ ಪ್ರೂನ್ ಮಾಡಿಟ್ಕೊಂಡ್ರೆ ಮತ್ತೆ ಇಲ್ಲಿಂದ ಕೌಲು ಹೊಡೆದು ಮತ್ತೆ ಮೇಲೆ ಬೆಳೆಯುತ್ತೆ ಅಂತ. ಹೀಗೆ ನಾವು ಪ್ರೂನ್ ಮಾಡಿಟ್ಕೊಂಡ್ರೆ ಮತ್ತೆ ಮುಂದಿನ ವರ್ಷ ಜನವರಿಗೆ ನಮಗೆ ಮತ್ತೆ ಕಾಳು ಸಿಗುತ್ತೆ.